ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹತ್ರ ಒಂದು ವರ್ಷದ್ದು ವಾರ್ಷಿಕೋತ್ಸವ ಇತ್ತು. ಹಾಗಾಗಿ ನಾನು, ನನ್ನ ಮಗಳು ಮತ್ತು ನನ್ನ ಫ್ರೆಂಡ್ ಮಗಳು ಹೊರಟ್ವಿ. ಅಲ್ಲೇ ನಾವು ಹೊರಟಾಗ ಹನ್ನೆರಡುವರೆನೇ ಆಗಿತ್ತು. ಎಲ್ಲ ಕೆಲಸ ಮುಗಿಸಿ ಸ್ನಾನ ಎಲ್ಲ ಮಾಡಿಕೊಂಡು ಬರೋಷ್ಟರೊಳಗೆ ನಿನ್ನೆ ಅಂಬೇಡ್ಕರ್ ಜಯಂತಿನೂ ಸಹ ಇತ್ತಲ್ವ, ಚೆನ್ನಾಗೆಲ್ಲ ಅಲಂಕಾರ ಮಾಡಿದರು ನಮ್ಮೂರಲ್ಲಿ, ಚೇಳೂರಲ್ಲಿ. ನಾವು ಮನೆ ಬಿಟ್ಟು ಆಚೆನೇ ಬರಲ್ಲ, ಹಾಗಾಗಿ ನಮಗೇನು ಗೊತ್ತಾಗಲ್ಲ. ಸರ್ಕಲಲ್ಲಿ ಏನು ನಡೆದ್ರು ಏನಾದರೂ ತೊಗೊಂಡು ಬರೋಕ್ಕೆ ಬಂದರೆ ಅಷ್ಟೇ ಗೊತ್ತಾಗೋದು. ಹಾಗಾಗಿ ದೇವಸ್ಥಾನದ ಹತ್ರ ಬಂದ್ವಿ. ನಮ್ಮ ಮನೆಯಿಂದ ಒಂದು ಒಂದು ಕಿಲೋಮೀಟ್ರೇ ಆಗುತ್ತೆ ದೇವಸ್ಥಾನ. ನಾನು, ನನ್ನ ಮಗಳು ಮತ್ತು ಫ್ರೆಂಡ್ ಮಗಳು ಬಂದ್ವಿ. ಅಲ್ಲಿ ಒಂದು ವರ್ಷ ಇದು ದೇವಸ್ಥಾನ ಕಟ್ಟಿ ಒಂದು ವರ್ಷ ಆಗಿತ್ತು. ಒಂದು ವರ್ಷದ್ದು ವಾರ್ಷಿಕೋತ್ಸವನೂ ಇತ್ತು. ಎಲ್ಲ ಮಾಲೆನೂ ಸಹ ಹಾಕಿಸ್ಕೊಂಡಿದ್ರು. ಮತ್ತು ಬೆಳ್ಳಾವಿ ಖಾರದ ಮಠದವರು ಗುರೂಜಿ ಮತ್ತು ಎಲ್ಲ ಬಂದಿದ್ದರು. ಒಳಗಡೆ ಗರ್ಭಗುಡಿದು ಪೂಜೆನೂ ಸಹ ನಾವು ಹೋಗೋ ಸಮಯಕ್ಕೆ ಪೂಜೆ ಎಲ್ಲ ಆಗಿ ಆಗ್ತಾಯಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೆಳಗಡೆ ಬಂದ್ವಿ. ನಾವು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಇಲ್ಲಿ ನಮ್ಮ ನಾದಿನೀರು ಬಂದರು, ಅವರು ಸಹ ಊಟ ಮಾಡ್ತಾಯಿದ್ರು. ಮತ್ತು ನಮ್ಮ ಅತ್ತೆ ಮಗಳು ಸಹ ಬಂದಿದ್ದರು. ಚೆನ್ನಾಗಿತ್ತು ಊಟ ಎಲ್ಲ. ಅಯ್ಯಪ್ಪ ಸ್ವಾಮಿ ಪ್ರಸಾದ ಅಂದ್ರೇ ಅಷ್ಟೇ ಅಲ್ವಾ. ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮತ್ತು ವ್ಲಾಗ್ನೇನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಬುಧವಾರ ಬೆಳಗ್ಗೆ, ಬುಧವಾರದ ದಿನದ ಬೆಳಗ್ಗೆ ವ್ಲಾಗಿದು. ಸ್ವಲ್ಪ ಬಟ್ಟೆ ಎಲ್ಲ ತೊಳೆಯೋದಿತ್ತು, ತೊಳೆದಾಕಿ ಬಂದು ಸೊಪ್ಪಿತ್ತು, ಅಡುಗೆ ಮಾಡೋಣ ಅಂದ್ಕೊಂಡೆ. ನಮ್ಮನೆಯವರು ಬೆಳ ಬೆಳಗ್ಗೆ ಬೆಳಗ್ಗೆನೇ ಅಡುಗೆ ಮಾಡಿದ್ರೆ ಊಟ ಮಾಡಲ್ಲ, ಅದಕ್ಕೆ ಸ್ವಲ್ಪ ಅವಲಕ್ಕಿ ಮಾಡೋಣ ಅಂತ ಹೇಳಿ ಅವಲಕ್ಕಿ ಇತ್ತು, ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೆ. ಈ ವ್ಲಾಗಲ್ಲೇನು ಅವಲಕ್ಕಿದೇನು ಡೀಟೇಲಾಗಿ ತೋರಿಸಿಲ್ಲ. ನಮ್ಮನೇಲಿ ಖಾರದ ಅವಲಕ್ಕಿ ಮಾಡಿದ್ರೆ ಸಿಹಿ ಅವಲಕ್ಕಿನೂ ಮಾಡಲೇಬೇಕು. ಸ್ವಲ್ಪ ಬಾಳೆ ಬಾಳೆಹಣ್ಣೆಲ್ಲ ಇತ್ತಲ್ವ, ಅದಕ್ಕೆ ಸ್ವಲ್ಪ ಬೆಲ್ಲ ಕಾಯಿ ಎಲ್ಲ ಹಾಕಿ ಸಿಹಿ ಅವಲಕ್ಕಿನೂ ಮಾಡಿಕೊಂಡೆ. ಸ್ವಲ್ಪ ಉಪ್ಪಿನಕಾಯಿ ಸಹ ಹಾಕ್ಕೊಂಡಿದ್ದೆ, ಮಾವಿನಕಾಯಿದು ಹಸಿದ್ನೆಯ ಹಾಗೆ ಎಣ್ಣೆಲೆಲ್ಲ ಮಾಗಿಸಿ. ನನಗೆ ನನ್ನ ಮಗಳಿಗೆ ಮಾವಿನಕಾಯಿ ಉಪ್ಪಿನಕಾಯಿ ಇಷ್ಟ ಆಗುತ್ತೆ. ನಮ್ಮನೆಯವ್ರಿಗೇನು ಅಷ್ಟು ಇಷ್ಟ ಆಗಲ್ಲ, ಅವರಿಗೆ ಎಳ್ಳಿಕಾಯಿ ತುಂಬಾ ಇಷ್ಟ ಆಗುತ್ತೆ. ತಿಂಡಿನೂ ಸಹ ತಿಂಡಿನೂ ಸಹ ಆಯಿತು. ಇವತ್ತು ಸಂಕಷ್ಟಮಿ ಇತ್ತು, ಪೂಜೆ ಮಾಡೋಕ್ಕಾಗಲಿಲ್ಲ ಬೆಳಗ್ಗೆನೇ. ಬಟ್ಟೆ ತೊಳೆಯೋದೆಲ್ಲ ಇತ್ತು, ಸ್ವಲ್ಪ ತಲೆನೋವು ಇತ್ತು. ಹಾಗಾಗಿ ಸಂಜೆ ಮಾಡ್ಕೊಳ್ಳೋಣ ಪೂಜೆನ ಅಂತ ಹೇಳಿ ಸಂಜೆ ಮಾಡ್ಕೊಳ್ ಮಾಡ್ಕೊಳ್ಳೋಣ ಅಂತ ಸುಮ್ಮನಾದೆ. ಇಲ್ಲಿ ಆನಂದ್ ಗುರುಜಿಯವರು ಸಂಕಷ್ಟಮಿ ಇತ್ತಲ್ವ, ವಿಘ್ನೇಶ್ವರಂಗೆಲ್ಲ ಪೂಜೆ ಮಾಡ್ಕೊಳ್ತಾಯಿದ್ರು. ನಮಗೆ ತುಂಬಾ ಇಷ್ಟ ಆಗುತ್ತೆ ಇವ್ರ ರಾಶಿ ಫಲ, ಇವರು ಸಾ ನೊಂದವ್ರಿಗೆಲ್ಲ ಸಾಂತ್ವನ ಹೇಳ್ತಾರಲ್ವ. ಇವ್ರದ್ದು ಎಂಟು ಗಂಟೆಗೆ ಹಾಕಿದ್ರೆ ಪ್ರೋಗ್ರಾಮು ಒಂಬತ್ತುವರೆವರೆಗೂ ನೋಡ್ತೀವಿ ನಾವೆಲ್ಲರೂ. ನಾನು ನಮ್ಮ ಮನೇಲಿ ಇಬ್ಬರು ಸಹ ನೋಡ್ತೀವಿ. ಮಧ್ಯಾಹ್ನ ಸೊಪ್ಪಿತ್ತು, ಬಸ್ಸಾರು ಮಾಡೋಣ ಅಂತ ಹೇಳಿ ಸೊಪ್ಪೆಲ್ಲ ಸೋಸಿ ಇಟ್ಕೊಂಡಿದ್ದೀನಿ. ಈ ಕಡೆ ಬೇಳೆನೂ ಸಹ ಕುಕ್ಕರ್ಗೆ ಹಾಕಿ ಒಂದೆರಡು ವಿಷಲ್ ಹಾಕಿಸ್ಕೊಳ್ತೀನಿ. ಬೇಳೆ ಬೇಗ ಬೇಯಲ್ಲ ಅಂತೇಳಿ ಒಂದೆರಡು ವಿಷಲ್ ಹಾಕಿಸ್ಕೊಂಡೆ. ಸೊಪ್ಪು ಸಹ ಒಂದು ಸೊಪ್ಪು ಸೊಪ್ಪು ಸೊಪ್ಪಲ್ಲಿ ಸ್ವಲ್ಪ ಮಣ್ಣು ಜಾಸ್ತಿ ಇತ್ತು. ನೀಟಾಗಿ ಒಂದು ಎರಡು ಮೂರು ಎರಡರಿಂದ ಮೂರು ಸಲ ತೊಳೆಯೋಣ ಅಂತೇಳಿ ನೆನೆಸಿಟ್ಕೊಂಡಿದ್ದೀನಿ ಸೊಪ್ಪೆಲ್ಲನ. ಇದನ್ನು ಎರಡು ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಬೆಂದಿತ್ತು, ಎಳೆ ಸೊಪ್ಪಿರೋದ್ರಿಂದ ಹಾಗೆ ಬೇಯಿಸ್ಕೊಳ್ಳೋಣ ಸೊಪ್ಪ ಅಂತ ಹೇಳಿ. ಅದರೊಳಗೆ ಹಾಕಿದ್ರೆ ಕದ್ರೋಗುತ್ತೆ ಅಂತ ಹೇಳಿ ಕಾಯಿ ಎಲ್ಲ ತುರಿದಿಟ್ಕೊಂಡಿದ್ದೀನಿ. ಈ ಕಡೆ ರೈಸ್ಗೂ ಸಹ ಇಟ್ಕೊಂಡಿದ್ದೆ. ಈ ಸೊಪ್ಪು ಸೊಪ್ಪು ಹಾಕಿ ಮಾಡ್ತೀವಲ್ವ ಬಸ್ಸಾರು, ಅದಕ್ಕೆಲ್ಲ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ. ಈ ಕಾಳುಗಳು ಏನಾದರೂ ಹಾಕಿದ್ರೆ ಒಣ ಕಾಳು ಬರೀದು, ಅದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ. ಈ ಕಡೆ ಗ್ಯಾಸು ಕಹ ಸಹ ಖಾಲಿ ಆಯಿತು. ನಮ್ಮ ಮನೆಯವರಿದ್ದರು, ಹಾಗಾಗಿ ಹಾಕ್ಕೊಡ್ತಾಯಿದ್ರು. ನಮಗೆ ನನಗೆ ಹಾಕ್ಕೊಳಕ್ಕೆ ಬರಲ್ಲ, ಎಂದೂ ಸಹ ಹಾಕ್ಕೊಂಡಿಲ್ಲ. ನಮ್ಮ ಮನೆಯವರಿಲ್ಲ ಅಂದರೆ ಬೇರೆಯವ್ರನ್ನೂ ಕರೆದು ಹಾಕಿಸ್ಕೊಳ್ತೀನಿ. ಸಾಂಬಾರೆಲ್ಲ ಆಯಿತು. ಸಾಂಬಾರು, ರೈಸು ಮತ್ತು ಕಾಳು ಎಲ್ಲ ಚೆನ್ನಾಗಾಯಿತು. ಸಾಂಬಾರು ಸೊಪ್ಪು ಚೆನ್ನಾಗಿದ್ದರೆ ಚೆನ್ನಾಗಿರುತ್ತೆ. ಮಧ್ಯಾಹ್ನನೇ ಮುದ್ದೆ ಮಾಡ್ಕೊಂಡೆ, ನಮ್ಮ ಮನೇಲಿ ಇದ್ರಲ್ವ, ಅದಕ್ಕೆ ನಾನೊಂದು ಸ್ವಲ್ಪನೇ ಊಟ ಮಾಡೋದು, ಒಂದು ಅರ್ಧ ಊಟ ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ಒಂದು ಚೆಂಡು ತಿಂತಾರೆ. ಬಸ್ಸಾರಾದರೆ ಇಷ್ಟ ಅವ್ರಿಗೆ. ಸೊಪ್ಪಿನ ಬಸ್ಸಾರು ಈ ಥರ ಎಲ್ಲ, ಮೊಳಕೆ ಹುರುಳಿಕಾಳು ಬಸ್ಸಾರು ಆ ಥರ ಎಲ್ಲ ಇಷ್ಟ ಆಗುತ್ತೆ ಅವ್ರಿಗೆ. ಬಸ್ಸಾರು ಅಂದರೆ ಎಲ್ಲರಿಗೂ ಇಷ್ಟ ಅನಿಸುತ್ತೆ, ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ನನ್ನ ಮಗಳಿಗೆ ಬಸ್ಸಾರು ಇಷ್ಟ ಆಗಲ್ಲ ನಮ್ಮ ಮನೇಲಿ. ನನಗೂ ನಮ್ಮ ಮನೆಯವ್ರಿಗೂ ತುಂಬಾ ಇಷ್ಟ ಬಸ್ಸಾರು. ನಾನೆಲ್ಲ ಅಡುಗೆ ಮಾಡ್ಕೊಳ್ತಾ ಇದ್ದೆ. ಈ ಕಡೆ ನನ್ನ ಮಗಳು ಮೆಹಂದಿ ಹಾಕ್ಕೊಳ್ತಾ ಇದ್ಲು. ಟಿ ವಿ ನೋಡೋದು, ಮೆಹಂದಿ ಹಾಕೊಳ್ಳೋದು, ಊಟ ಮಾಡೋದು, ಇಷ್ಟೇ ಕೆಲಸ ಅವಳದು. ರಜೆ ಇದ್ದರೆ ಮಕ್ಕಳದೆಲ್ಲ ಇಷ್ಟೇ. ಊಟ ಎಲ್ಲ ಆಯಿತು. ಕಿಚನೆಲ್ಲ ಕ್ಲೀನ್ ಮಾಡಿಕೊಟ್ಲು ಅವಳೆಯ. ನಾನು ಪಾತ್ರೆ ಎಲ್ಲ ತೊಳೆದಿಟ್ಟು ಸ್ವಲ್ಪ ಮನೆಯೆಲ್ಲ ಒರೆಸ್ಕೊಳ್ಳೋಣ ಅಂತ ಹೇಳಿ ಈ ಕಡೆ ನಮ್ಮ ಮನೆಯವ್ರು ಪೂಜೆಗೆ ರೆಡಿ ಮಾಡ್ಕೊಳ್ತಾಯಿದ್ರು. ಇವತ್ತು ಬೆಡ್ ಸ್ಪ್ರೆಡ್ ಎಲ್ಲ ತೆಗ್ದಿದ್ದೆ. ಈ ಕಡೆ ಬಿಸಿಲು ಜಾಸ್ತಿ ಇರೋದ್ರಿಂದ ಕರ್ಟನ್ ಕ್ಲೋಸ್ ಮಾಡಿಬಿಡ್ತೀನಿ ಮೂರು ಗಂಟೆಗೆಲ್ಲ. ತುಂಬಾ ಬಿಸಿಲು ಬೀಳುತ್ತೆ ಈ ಕಡೆ ರೂಮಲ್ಲಿ. ಹಾಗಾಗಿ ಕರ್ಟನ್ ಎಲ್ಲ ಕ್ಲೋಸ್ ಮಾಡಿ ಮನೆಯೆಲ್ಲ ಒರೆಸಿ ಪೂಜೆನೂ ಸಹ ಆಯಿತು. ಸಂಜೆ ಕಾಫಿ ಎಲ್ಲ ಮಾಡ್ಕೊಂಡು ಕುಡಿದು, ಸಂಜೆ ಇನ್ನೇನು ಸಾಂಬಾರೆಲ್ಲ ಇತ್ತಲ್ವ, ಮಧ್ಯಾಹ್ನನೇ ಮಾಡಿದ್ನಲ್ವ. ಈ ಕಡೆ ಚಿಕ್ಕ ಗಣಪತಿ ಐತೆ ನಮ್ಮದು, ಆಚೆ ಫ್ರಿಡ್ಜ್ ಮೇಲೆ ಇಟ್ಕೊಂಡಿದ್ದೀನಿ. ಚೆನ್ನಾಗೈತೆ ಪುಟ್ಟದು.
ಸಾಂಬಾರು ಮತ್ತು ಪಲ್ಯ ಎಲ್ಲ ಇತ್ತು. ಸಾಯಂಕಾಲಕ್ಕೆ ಮುದ್ದೆ ಬೇಕು ಅಂದರೆ ಮಾಡಿಕೊಡೋಣ ಅಂತ ಹೇಳಿ ನಮ್ಮನೆಯವ್ರಿಗೆ ಹಾಲೆಲ್ಲ ಬಿಸಿ ಮಾಡಿ, ಮುದ್ದೆ ಏನು ಬೇಡ ಅಂದರು, ಹಾಗಾಗಿ ಸ್ವಲ್ಪ ರೈಸೇ ಮಾಡ್ಕೊಂಡ್ವಿ. ಊಟನೂ ಸಹ ಆಯಿತು. ಇವತ್ತಿನ ವ್ಲಾಗ್ ಇದಾಯಿತು ಫ್ರೆಂಡ್ಸ್. ಈ ವ್ಲಾಗ್ ಏನಾದ್ರು ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Bye.